ರಾಯಬಾಗ್ ಅಬಕಾರಿ ರೂಲ್ಸ್ ಬ್ರೇಕ್ ಮಾಡುತ್ತಿರುವ ಹೋಟೆಲ್ ಸಾಯಿ ಪ್ಯಾಲೇಸ್. ಹೌದು, ಅಬಕಾರಿ ಇಲಾಖೆಯ ಅಕ್ರಮ ಕರ್ಮಕಾಂಡಕ್ಕೆ ಮಿತಿನೇ ಇಲ್ಲದಂತಾಗಿದೆ. ಇಂತಹ ಅಕ್ರಮವನ್ನ ನೋಡಬೇಕು ಅಂದ್ರೆ ರಾಯಬಾಗ್ ಪಟ್ಟಣದ ಹೋಟೆಲ್ ಸಾಯಿ ಪ್ಯಾಲೇಸ್ಗೆ ಹೋಗಲೇಬೇಕು. ಮುಂಜಾನೆಯ ಸೂರ್ಯ ತನ್ನ ದಿನಚರಿ ಶುರು ಮಾಡುವ ಮುಂಚೆನೆ ಈ ಹೆಂಡದಂಗಡಿ ಪ್ರಾರಂಭವಾಗುತ್ತೆ. ಹಾಗಾದ್ರೆ ಸರ್ಕಾರದ ನಿಯಮಗಳು ಈ ಅಮಲಿನಲ್ಲಿ ತೇಲುವ ಮಾಲೀಕನಿಗೆ ಅನ್ವಯವಾಗಲ್ವಾ? ರಾತ್ರಿ ಯಾವಾಗ ಬಂದಾಗುತ್ತೆ ಗೊತ್ತಿಲ್ಲ. CL7 ಪರವಾನಗಿ ಪಡೆದಿರುವ ಸಾಯಿ ಪ್ಯಾಲೇಸ್ ಮಾಲೀಕ ಯಾವ ಅಧಿಕಾರಿ ಬಂದರೂ ನಮ್ಮನ್ನೇನು ಮಾಡಲು ಸಾಧ್ಯವಿಲ್ಲ ಎಂದು ನಶೆಯ ಗುಂಗಿನಲ್ಲಿದ್ದಾನೆ. ಮುಂಜಾನೆ 7ರಿಂದ 7:30ರ ಸಮಯಕ್ಕೆ ಬಾರ್ ತೆರೆದು ಹಾಲು ಮಾರುವ ಬದಲು ಆಲ್ಕೋಹಾಲ್ ಮಾರುತ್ತಿರುವ ಬಗ್ಗೆ ಅಬಕಾರಿ ನಿರೀಕ್ಷಕರಾದ ಕಿರಣ್ ಅವರಿಗೆ ಸಾಕಷ್ಟು ಬಾರಿ ಮಾಹಿತಿ ನೀಡಿದ್ರೂ ಕೂಡ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಅವರಿಗೆ ತೀರ್ಥ ಪ್ರಸಾದ ಸಲ್ಲುತ್ತಿದೆಯೇ ಅಂತ ಅಲ್ಲಿನ ಸ್ಥಳೀಯ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜನಸಾಮಾನ್ಯರ ಹಿತದೃಷ್ಟಿಯಿಂದ ತಕ್ಷಣವೇ ಈ ಸಾಯಿ ಪ್ಯಾಲೇಸ್ನ ಪರವಾನಗಿಯನ್ನ ರದ್ದು ಮಾಡಬೇಕಿದೆ. ಅದಾಗದಿದ್ದಲ್ಲಿ ಇಲ್ಲಿ ನಡೆಯುವ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳೇ ನೇರ ಹೊಣೆಗಾರರಾಗುತ್ತಾರೆ ಎಂದು ಹೋರಾಟಗಾರರು ಅಧಿಕಾರಿಗಳನ್ನ ಬಡಿದೆಬ್ಬಿಸಿದ್ದಾರೆ. ವರದಿ Chandru Talwar, TV3 news Kannada, Raibag.
Sir, ಏನಾಗೈತೆ ರೀ ಸಮಸ್ಯೆ ರೀ?
ರಾಯಬಾಗ್ ತಾಲೂಕಿನ ರಾಯಬಾಗ್ ರೈಲ್ವೆ ಸ್ಟೇಷನ್ನ ಹೋಟೆಲ್ ಸಾಯಿ ಪ್ಯಾಲೇಸ್ ಬೆಳಗ್ಗೆ 7:30ರಿಂದ ಸ್ಟಾರ್ಟ್ ಐತ್ರಿ. ಬೆಳಗ್ಗೆ 7:30ಕ್ಕೆ CL7 ಇರ್ತಕ್ಕಂಥ ಅಬಕಾರಿ ಇಲಾಖೆ ನಿಯಮಗಳ ಉಲ್ಲಂಘನೆ ಮಾಡಿದೆ. ಯಾಕಂದ್ರೆ ರೀ, 7:30 ಗಂಟೆಗೆ ಬೆಳಗ್ಗೆ 7:30 ಗಂಟೆಗೆ ಸ್ಟಾರ್ಟ್ ಆಗ್ತೈತೆ ರೀ. 7:30 ಗಂಟೆಗೆ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ರೀ, ಅದಕ್ಕೆ ಅವಕಾಶ ಇಲ್ಲ ರೀ. ರಾಯಬಾಗ್ ತಾಲೂಕಿನ ಕಿರಣ್ ಸಾಹೇಬ್ರು ನೀವೇನಿದೆಲ್ಲ, ನೀವು ಪ್ರತಿಯೊಂದು ಹಳ್ಳಿಗೆ ವಿಸಿಟ್ ಮಾಡಂಗಿಲ್ಲ. ಪ್ರತಿಯೊಂದು ತಾಲೂಕಿನ ಯಾವುದೇ ರೀತಿಯಾದಂಥ ಒಂದು ಅಬಕಾರಿ ಇಲಾಖೆಯ ಅಂಗಡಿಗಳಿಗೆ ನೀವು CL9 ಆಗಲಿ, CL7 ಆಗಲಿ, ಯಾವುದೇ ಇಲಾಖೆಯಿಂದ ನೀವು ರೈಡ್ ಮಾಡಂಗಿಲ್ಲ. ಯಾವುದೇ ಇಲಾಖೆಯಿಂದ ನೀವು ಇಂಥ ಒಂದು ದೂರ ಬಂದರೂ ನೀವು ದೂರ ಕ್ರಮ ಕೈಗೊಂಡು ನೀವು ಯಾವುದೇ ರೀತಿಯಾದ ಕ್ರಮ ಕೈಗೊಳ್ಳಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಿಮಗೆ ತಿಂಗಳ ಏನೈತೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ಏನು ಮೇಲ್ನೋಟ ಕಂಡು ಬರತೈತೆ ಅಂದ್ರೆ, ನಾವು ಬೆಳಗ್ಗೆ 8 ಗಂಟೆಗೆ ನಿಮ್ಗೆ ಫೋನ್ ಮಾಡಿದೆವು. ಇಲ್ಲಿವರೆಗೂ 10 ಗಂಟೆ ಆದ್ರೂ ನೀವು ಅಧಿಕಾರಿಗಳು ಇಲ್ಲ, ಆನ್ the spot ಇಲ್ಲ. ನಿಮ್ಮ ಬೀಟ್ ಏನು ಕೆಲಸ ಮಾಡ್ತಾನೋ? CL 79 ಏನು ರೂಲ್ಸ್ ರೆಗ್ಯುಲೇಷನ್ ಅದಾವು? ನಿಮ್ಮ ಬೀಟ್ ಇಲ್ಲಿ ಕರ್ತವ್ಯಗಳ ನಿಯಮಗಳು ಉಲ್ಲಂಘನೆ ಮಾಡಿದಾರೆ. ಕೂಡಲೇ ಬೀಟ್ನಾಗಲಿ, ನೀವು ಕಿರಣ್ ಸಾಹೇಬ್ರನ್ನಾಗಲಿ, DC, ಮಾನ್ಯ DC ಅಬಕಾರಿ ಇಲಾಖೆ ಅಧಿಕಾರಿ ಬೆಳಗಾವಿರವರು ಕೂಡಲೇ ಈ ಒಂದು CL 79 ಅಂಗಡಿಯ ಲೈಸೆನ್ಸ್ದಾರನ ರದ್ದುಪಡಿಸ್ಬೇಕಂತ ನಾ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.
ಸರ್, ನೀವು ಕಾಲ್ ಮಾಡೋಣ ಏನಂದ್ರೆ ಅಧಿಕಾರಿಗಳು?
ಕಾಲ್ ಮಾಡೋಣ, ಬರ್ತೀನಿ ರೀ, 5 ನಿಮಿಷನಾಗ ಇದನ್ನ ಬಂದ್ ಮಾಡ್ತೇನೆ ಅಂದ್ರಲ್ಲ.
ಹಾಂ.
ಇಲಾಖೆ ನಿಯಮಗಳ ಉಲ್ಲಂಘನೆ ಆಗೈತಿ, ಬಂದ್ ಮಾಡ್ತೇನೆ ಅಂದ್ರೆ.
ಎಷ್ಟೊತ್ತಿಗೆ ಕಾಲ್ ಮಾಡಿರಿ ಸರ್ ನೀವು?
ನಾವು ಬೆಳಗ್ಗೆ 8 ಗಂಟೆಗೆ ಅಂದ್ರೆ ಫೋನ್ ಮಾಡೀನಿ, 8:20 ಫೋನ್ ಮಾಡೇನಿ.
ಇವಾಗ ಟೈಮ್ 10 ರೀ, ಇನ್ನೂ ಯಾರು ಬಂದಿಲ್ಲ ರೀ?
ಈಗ 10 ಗಂಟೆಗೆ ಇನ್ನೂ ಯಾರು ಬಂದಿಲ್ಲ ಸರ್, ಇನ್ನೂ ಯಾರು ಬಂದಿಲ್ಲ.
ಆಯ್ತು ಸರ್. ಸರ್, ತಮ್ಮ ಹೆಸರು ರೀ?
ರಾಜಶೇಖರ್ ತರಾಳ್ ಅಂತ ಸಾಮಾಜಿಕ ಹೋರಾಟಗಾರ.